ಭಗವಾನ್ ಶ್ರೀ ವಿಶ್ವಕರ್ಮ ಮಹೋತ್ಸವ 2025ರ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ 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 ಅನಂತ ವಿಭೂತಿ ಶ್ರೀ ಶ್ರೀ shiva ಸುಸಾಜ್ಞಾನ ಸ್ತ್ರೀಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ಶ್ರೀ ಶ್ರೀ ಶಂಕರಾನಂದ ಸರಸ್ವತಿ ಮಹಾಸ್ವಾಮಿಗಳವರ ಪಾದಗಳನ್ನು ನಮಸ್ಕರಿಸುತ್ತಾ, ವೇದಿಕೆಯ ಮೇಲಿರ್ತಕ್ಕಂಥ ಇನ್ನೊಬ್ಬ ಗುರುಗಳಾದಂಥ ಅವರಿಗೂ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಾಗರಾಜರವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ಮಹನೀಯರೇ, ಪ್ರತಿ ಸಲವು ಆಚರಿಸಿರ್ತಕ್ಕಂಥ ಈ ವಿಶ್ವಕರ್ಮ ಸಮಾಜದ ಬಂಧುಗಳು ಬಹಳ ಅಚ್ಚುಕಟ್ಟಾಗಿ ವಿನಯಪೂರ್ವಕವಾಗಿ
ಶಾಂತತೆಯನ್ನು ಕಾಪಾಡಬೇಕು. ದಯವಿಟ್ಟು ರೇವಣಸಿದ್ದಪ್ಪ ಸರ್ ಮಾತಾಡ್ತಾ ಇದ್ದಾರೆ, ಮಹಿಳೆಯರು ಸಹಕರಿಸಬೇಕು.
ಆಚರಿಸ್ಕೊಳ್ತಾ ಬಂದಿದ್ದಾರೆ. ಪ್ರತಿ ಒಂದು ಈ ಕಾರ್ಯಕ್ರಮದ ಭಾಗಿಯಾಗಿ ನಾನೂ ಸಹ ಪ್ರತಿಯೊಂದು ಕಾರ್ಯಕ್ರಮದ ಭಾಗಿಯಾಗಿ ನಾನು ಸಹ ಭಾಗವಹಿಸ್ತಾ ಇದ್ದೀನಿ. ಸುಮಾರು ಸಾರಿ ರಾಜಕೀಯ ವ್ಯಕ್ತಿಗಳು ಅಂದರೆ ಎಲ್ಲ ಪಕ್ಷದ ವ್ಯಕ್ತಿಗಳು, ನಾನು ಪ್ರತಿ ಸಾರಿ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಇದು ರಾಜಕೀಯನ ನೀವು ಬೇರೆ ಎಲೆಕ್ಷನ್ಸ್ ಚುನಾವಣೆ ಬಂದಾಗ ರಾಜಕೀಯ ಪಕ್ಷಗಳನ್ನ ಆಯಾ ಅಭಿಮಾನಿಗಳು ಆಯಾ ಪಕ್ಷದ ಎಲ್ಲರೂ ಮಾಡ್ಕೊಳ್ಳಿ, ಬಟ್ ಸಮಾಜ ಅಂತ ಬಂದಾಗ ಎಲ್ಲರೂ ಒಗ್ಗೂಡಿ ನಿಮ್ಮ ಸಮಾಜ ಉದ್ಧಾರ ಆಗಬೇಕು ಅಂತ ಹೇಳಿದ್ರೆ ಎಲ್ಲ ಪಕ್ಷದನ್ನ ಕಟ್ಕೊಂಡು ನೀವು ಹೋಗ್ಬೇಕಾಗುತ್ತೆ. ನಮ್ಮ ಸರ್ಕಾರ ಇವಾಗಿದೆ, ಸರ್ಕಾರದ ಸವಲತ್ತುಗಳನ್ನ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ನೀವುಗಳು ಎಚ್ಚೆತ್ತುಕೊಳ್ಬೇಕಾಗುತ್ತೆ, ನೀವುಗಳು ಸ್ಪಂದಿಸಬೇಕಾಗತ್ತೆ. ಆಗಲೇ ಶಾಸಕರು ಮಾತಾಡ್ತಾ ಹೇಳ್ತಾ ಇದ್ರು, ಇಲ್ಲಿ MPಗಳು ಮಿನಿಸ್ಟ್ರುಗಳು ಬರಬೇಕಿತ್ತು ಅಂತ. ನಾವು ಆಹ್ವಾನ ಮಾಡಿದ್ವಿ ಅವರಿಗೆ. ಈ ಅಧ್ಯಕ್ಷರು ಹಾಗೂ ನಮ್ಮ ನೇತ್ರರವರು ಎಲ್ಲ ಬಂದಾಗ, ನಮ್ಮ ಮನೆಗೆ ಬಂದಾಗ ನಾನು ಹೇಳಿದ್ದೆ, ನಾನು ಸಹ ಫೋನ್ ಮಾಡಿ ಸಹ ಕೊಟ್ಟಿದ್ದೆ ಅವರಿಗೆ. ಅವರು ಕಾರ್ಯಕ್ರಮದ ಒತ್ತಡದಿಂದ ಅವರು ಇವತ್ತು ಬಂದಕ್ಕಾಗಿಲ್ಲ.
ಇಲ್ಲಿ ನಿಮ್ಮ ಸಣ್ಣ ಸಮಾಜ harihar ತಾಲೂಕು, ವಿಶೇಷವಾಗಿ harihar ತಾಲೂಕಿನಲ್ಲಿ ನೀವೆಲ್ಲರೂ ಬಂದಿದ್ದೀರಾ, ಬೇರೆ ಬೇರೆ ತಾಲೂಕಿನಿಂದಲೂ ಬಂದಿದ್ದೀರಾ. ನಮ್ಮ ಸರ್ಕಾರದ ವತಿಯಿಂದ ಎಷ್ಟು ಸೌಲಭ್ಯಗಳು ನಿಮಗೆ ಸಿಗ್ತಾ ಇದೆ ಅದನ್ನು ನೀವು ಮನದಟ್ಟು ಮಾಡ್ಕೊಳ್ಬೇಕಾಗುತ್ತೆ. ಆಗಲೇ ಚಂದ್ರಶೇಖರ್ ಅವರು ಪ್ರಧಾನಮಂತ್ರಿ ಯೋಜನೆಯಿಂದಲೂ ಸಹ ಹೇಳಿದರು. ಇಲ್ಲಿ 2A ಬಂದಿದೆ ನಿಮಗೆ. ಮೊನ್ನೆ ಜನಗಣತಿ ನಮ್ಮ ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜನಗಣತಿನ ಪ್ರಾರಂಭ ಮಾಡಿದರು. ಅದು ಕಾರಣ ಇಷ್ಟೇ, ನಿಮ್ಮಂಥ ಸಣ್ಣ ಸಮಾಜದ ಏಳಿಗೆಗಾಗಿ ಈ ಜನಗಣತಿ ಖಂಡಿತವಾಗಲೂ ಪ್ರಾರಂಭ ಮಾಡಿದ್ದು. ಯಾಕೆ ಅಂತ ತಿಳ್ಕೊಳ್ಳಿ, ನಮ್ಮ ರಾಜ್ಯದಲ್ಲಿ ನಿಮ್ಮ ಜನಸಂಖ್ಯೆ ಎಷ್ಟಿದೆ, ಆ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಶೈಕ್ಷಣಿಕವಾಗಿರಬೇಕು, ಆರ್ಥಿಕವಾಗಿರಬೇಕಾದ್ರೆ ಮೀಸಲಾತಿ ಬಹಳ ಮುಖ್ಯವಾಗುತ್ತೆ. ನಿಮ್ಮ ಸಮಾಜದ ಎಷ್ಟು ಜನಸಂಖ್ಯೆ ಆಧಾರದ ಮೇಲೆ ನಿಮಗೆ ಮೀಸಲಾತಿನ ಕೊಡೋಕ್ಕೆ ಸರ್ಕಾರ, ಯಾವುದೇ ಸರ್ಕಾರ, ಇವತ್ತು ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಬೇರೆ ಸರ್ಕಾರ ಬಂದ್ರೂ ನಿಮಗೆ ಧೈರ್ಯದಿಂದ ಎದುರಿಸಬೇಕಾಗುತ್ತೆ. ನಿಮಗೆ ಕೇಳೋ ಹಕ್ಕು ಬರುತ್ತೆ ಮೀಸಲಾತಿಗೆ. ನಿಮಗೆಲ್ಲ ನಿಮ್ಮ ಮುಂದಿನ ಭವಿಷ್ಯದ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಲಿ ಬೇರೆ ಬೇರೆ ಇವತ್ತು ಎಷ್ಟು ಸಣ್ಣ ಸಣ್ಣ ಸಮಾಜಗಳು ಇದನ್ನೆಲ್ಲ ಉಪಯೋಗ ತಗೊಳ್ತಾ ಇದ್ದಾವೆ. ಅಂಥ ಸಮಾಜಕ್ಕೆ ನೀವೆಲ್ಲ ಮೊನ್ನೆ ಎಲ್ಲ ಬರ್ಸಿದ್ದೀರ, ಕಾಲ ಮಿಂಚಿ ಹೋಗ್ಬಿಟ್ಟಿದೆ, ಬರ್ಸಿದ್ದೀರ. ನಿಮ್ಮ ಸಮಾಜ ಎಷ್ಟು ಮಟ್ಟಿಗಿದೆ ಅನ್ನೋದನ್ನ ಮುಂದಿನ ಕಾಲದಲ್ಲಿ ಖಂಡಿತವಾಗಲೂ ನಿಮಗೆ ಇದರಿಂದ ಲಭಿಸೇ ಲಭಿಸುತ್ತೆ ಅಂತ ನನ್ನ ಭರವಸೆ ನಾನು ಕೊಡ್ತಾ ಇದ್ದೇನೆ. ಆಗಲೇ ನಮ್ಮ ಮಿತ್ರರು ಹೇಳ್ತಾ ಇದ್ರು,
ರಾಣೆಬೆನ್ನೂರು ಅಧ್ಯಕ್ಷ ಮೋನಿಶ್ ಆಚಾರ್ಯ
ಮೌನೇಶ್ ರಾಣೆಬೆನ್ನೂರು ಇವರು ಅಧ್ಯಕ್ಷರು.
ಅಧ್ಯಕ್ಷ.
ರಾಣೆಬೆನ್ನೂರಲ್ಲಿ ಕೋಳಿವಾಡವರು ಇದ್ದಾರೆ, ಪ್ರಕಾಶ್ ಕೋಳಿವಾಡವರು. ಅಲ್ಲಿ ರುದ್ರಪ್ಪ ಲಂಬಾಣಿಯವರು ಅಂತ ನೀವು ಕೇಳಿದಿರ, ಡೆಪ್ಟಿ ಸ್ಪೀಕರ್ ಅವರು, ನನ್ನ ಭಾಳ ಆತ್ಮೀಯರು, ಕೋಳಿವಾಡವರು ಆತ್ಮೀಯರು. ನಮ್ಮ ಸರ್ಕಾರ ನಿಮ್ಮ ಸಮಾಜಕ್ಕೆ ಏನೇನು ಕೊಟ್ಟಿದೆ ಅನ್ನೋದನ್ನ ಒಂದು ನಾನು ಲೀಸ್ಟೇ ತರಬೇಕಿತ್ತು, ನೀವು ಕೇಳ್ತಾ ಇದ್ದೀರಾ, ಲೀಸ್ಟ್ ಕೊಡಬೇಕಿತ್ತು. ಭಾಳ ಸವಲತ್ತುಗಳನ್ನ ಕೊಟ್ಟಿದೆ ನಿಮ್ಮ ಸಮಾಜಕ್ಕೆ. ಒಂದು ನಾನು ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಗುರುಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲಿ ತನಕ ನೀವು ಎದ್ದಳೋದಿಲ್ವೋ, ಎಲ್ಲಿ ತನಕ ನೀವು ಹೋರಾಟ ಮಾಡೋದಿಲ್ವೋ, ಅಲ್ಲಿ ತನಕ ಬಿಡು ಹೋರಾಟ ಮಾಡಲ್ಲ, ಬಿಡು ಹೋರಾಟ ಮಾಡಲ್ಲ, ಅದನ್ನು ಹಾಗೆ ಹಾಗೆ ಇಟ್ಬಿಡ್ತಾರೆ. ನೀವು ಹೋರಾಟ ಮಾಡಿ ನೋಡಿ, ನಿಮ್ಮನ್ನು ಹೋರಾಟ ಮಾಡಿದ್ರೆ ನಿಮ್ಮ ಸಮಾಜಕ್ಕೆ ಏನೇನು ಬರುತ್ತೆ ಅನ್ನೋದನ್ನು ಸ್ವಲ್ಪ ದಿವಸದಲ್ಲೇ ನೀವೊಂದು ಜಾಗದ ಹೇಳಿದ್ರಿ, ಸಮುದಾಯ ಭವನದ್ದು, ಬೇರೆ ಬೇರೆ ಸಣ್ಣ ಸಮುದಾಯ ಭವನಗಳಿಗೆ ಜಾಗಗಳು ಹೆಂಗೆ ಕೊಡ್ತಾ ಇದ್ದಾರೆ. ಈಗ ಡೂಡಾ ಇದೆ ಇಲ್ಲಿ ಅಧ್ಯಕ್ಷರೇ, ಈ ಡೂಡಾದಿಂದ ನೀವು ಜಾಗ ಗುರ್ತು ಮಾಡಬೇಕು. ಜಾಗ ಗುರ್ತು ಮಾಡಿದರೆ ನೀವು ಸುಮ್ಮನೆ ಕುಂತ್ರೆ ಯಾರು ಯಾರು ಏನು ಕೊಡೋದಿಲ್ಲ. ದಾವಣಗೆರೆಯಲ್ಲಿ ಎಷ್ಟು ಸಮಾಜದವರು ಕೇವಲ 1 ರೂಪಾಯಿಗೆ ಒಂದು ಅಡಿ, ಒಂದು ರೂಪಾಯಿಗೆ ಒಂದು ಅಡಿ ಡೂಡಾದರ ಕೊಡಕ್ಕೆ ಬರೋದಿಲ್ಲ. ಡೂಡಾದರ ಹತ್ರ ನೀವು ತಗೊಳ್ಬೇಕು. ನಮ್ಮ ತಾಲೂಕು ನಾನು ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ, ಡೂಡಾದು ನೀವು ಹೋಗಿ ಅಲ್ಲಿ ಅರ್ಜಿ ಕೊಡಬೇಕು. ನಮ್ಮ ಸಮುದಾಯಕ್ಕೆ ಶೈಕ್ಷಣಿಕವಾಗಿರ್ಬೇಕು, ಸಮುದಾಯ ಭವನ ಇರ್ಬೋದು, ಅದಕ್ಕೆ ನಮಗೆ ಇಂಥ ಜಾಗ ನಾವು ಗುರುತಿಸಿದ್ದೇವೆ, ಇಂಥ ಜಾಗ ಕೊಡಿ, harihar ಲಿಮಿಟ್ನಲ್ಲಿ ಕೊಡಿ ಅಂತ ಒಂದು ಅಪ್ಲಿಕೇಶನ್ ಹಾಕಿ. ಅಧ್ಯಕ್ಷರು ನನ್ನ ಸ್ನೇಹಿತರು ಇದ್ದಾರೆ, ದಿನೇಶ್ ಶೆಟ್ಟರು ಅಂತ, MP ಅವರು ಇದ್ದಾರೆ, ಮಲ್ಲಿಕಾರ್ಜುನ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ದಾರೆ, ಹರೀಶ್ ಅವರು ಇದ್ದಾರೆ, ಇಲ್ಲಿ ಶಾಸಕರು ಹರೀಶ್ ಅವರು ಮೆಂಬರಲ್ಲಿ. ನಿಮ್ಮನ್ನು ಜಾಗ ಸೆಲೆಕ್ಟ್ ಮಾಡ್ತಾರೆ. ಜಾಗ ಸೆಲೆಕ್ಟ್ ಮಾಡಿದ್ರೆ ಒಂದು ನಾಮಿನಲ್ ರೇಟ್ನ ಹಾಕಿ ನಿಮಗೆ ಹೇಳ್ತಾರೆ. ಅದನ್ನು ತಗೊಂಡ್ಬಿಟ್ಟು MLA ಹಿಡ್ಕೊಂಡಿರ್ಬೋದಲ್ಲ, ಮಿನಿಸ್ಟರ್ ಹಿಡ್ಕೊಂಡಿರ್ಬೋದು, ನೀವು ಮುಖ್ಯಮಂತ್ರಿ ತಕ್ಕ ಹೋದರೆ ಅವರು ಅದರಲ್ಲಿ 1 ರೂಪಾಯಿನೋ 5 ರೂಪಾಯಿನೋ ಒಂದು ಅಡಿ ಬರೆದು ಸೈನ್ ಮಾಡಿಬಿಟ್ರೆ ಮುಗಿದೋಯ್ತು. ಇಷ್ಟು ಕೆಲಸ ಇದೆ ಅಧ್ಯಕ್ಷರೇ, ಅದನ್ನು ನೀವು ಮಾಡಬೇಕು. ನಾನು ಹಿಂದೆನೂ ಬಹಳ ಹೇಳ್ತಾ ಇದ್ದೀನಿ, ಯಾವತ್ತೂ ಸಮಾಜದ ಜೊತೆಗೆ ನಾನು ಗುರುಗಳಿಗೆ ನಾನು ನೋಡ್ತಾ ಎಷ್ಟು ವರ್ಷದಿಂದ ನಾನು ಗುರುಗಳು ನಿಮ್ಮ ಸಮಾಜದ ಒಟ್ಟಿಗೆ ನನಗೆ ಅದೇನೋ ಅನೋನ್ಯ ಸಣ್ಣನ್ನೇ ಸಂಬಂಧ ಇದೆ ನಮಗೆ. ನಾನು ಬರಬೇಕು, ಕೇಳಬೇಕು. ಯಾರು ಮಗು ಅಳದೆ ಹಾಲು ಕುಡಿಸೋದಿಲ್ಲ ಅಂತ ಹೇಳ್ತಾರಲ್ಲ, ಆ ಥರ ನೀವು ಬರಬೇಕು, ಒತ್ತಾಯ ಮಾಡಬೇಕು, ನಮ್ಮನ್ನು ಕರ್ಕೊಂಡು ಹೋಗ್ಬೇಕು, MLA ಕರ್ಕೊಂಡು ಹೋಗ್ಬೇಕು, ನಾವು ಜೊತೆಗೆ ಬರ್ತೀವಿ ನಿಮಗೆ. ಹೋರಾಟ ಮಾಡಿ. ನೀವು ಹೋರಾಟ ಮಾಡಿದ್ರೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಒಳ್ಳೆಯದಾಗುತ್ತೆ. ಯಾವುದೇ ರಾಜಕೀಯ ನೀವು ಬೆರೆಸ್ಬೇಕಾದ್ರೆ ರಾಜಕೀಯ ಬೇರೆ ಮಾಡಿ, ಸಮಾಜದ ಒಂದು ಕಳಕಳಿ ನಿಮ್ಗೆ ಬಂದರೆ ಎಲ್ಲರೂ ಒಗ್ಗಟ್ಟಾಗಲಿ. ಎಲ್ಲರೂ ಒಗ್ಗಟ್ಟಾಗಿ ನೀವು ಬಂದರೆ ಖಂಡಿತವಾಗ್ಲೂ ನಿಮ್ಮ ಸಮಾಜ ಉದ್ಧಾರ ಆಗುತ್ತೆ ಅನ್ನೋ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ತಾ, ಗುರುಗಳು ನಮ್ಮ ರುದ್ರಾಚಾರ್ಯ ಅವ್ರ ಮನೆ, ಈ ಮನೆಗೆ ನಾನು ಬಹಳ ಸರಿ ಹೋದಾಗ ಗುರುಗಳು ನಾವು ಭಾರಿ ಭಾರಿ ಸರಿ ಚರ್ಚೆ ಮಾಡಿದ್ದೀವಿ. ಆ ಗುರುಗಳ ಜೊತೆಗೂ ಚರ್ಚೆ ಮಾಡಿದ್ದೀನಿ, ಈ ಗುರುಗಳ ಜೊತೆ ಚರ್ಚೆ ಮಾಡಿದ್ದೀನಿ. KP Nanjunda ಇವರು ಇದಾರಲ್ಲ, ಅವರು ಬಹಳ ಉತ್ಸಾಹಿ, ಇವರೆಲ್ಲ ಇದ್ದಾರೆ ಅಂಥವ್ರನ್ನೆಲ್ಲ ಉಪಯೋಗ ತಗೊಳ್ಬೇಕು. ಒಂದು ಸಾರಿ ನೀವು ಅವ್ರನ್ನೆಲ್ಲ ಕರೆಸ್ಬೇಕು. ನಿಮಗೆ ಸಪ್ರೇಟ್ ಒಂದು ಇದನ್ನೇ ಮಾಡಿದೆ.
ಅಲ್ವಾ? ಸಪ್ರೇಟ್ ಇದನ್ನೇ ಮಾಡಿದೆ, ವಿಂಗ್ ಮಾಡಿದೆ, ನಿಮಗೆ ನಿಗಮ ಮಾಡಿದೆ, ವಿಶ್ವಕರ್ಮ ನಿಗಮ ಮಾಡಿದೆ. ಅದರಲ್ಲಿ ಬಂಡವಾಳ ಇದು ಅದನ್ನೆಲ್ಲ ತೊಗೊಂಡ್ಬಿಟ್ಟು ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ಮಾಡಿ, ಸ್ಕಾಲರ್ಶಿಪ್ಸ್ಗಳನ್ನ ಮಾಡಿ, ಬೇರೆ ಬೇರೆ ಸರ್ಕಾರದ ಸವಲತ್ತುಗಳನ್ನ ತಗೊಳ್ಳಿ. ಆಗಲೇ ಚಂದ್ರಶೇಖರ್ ಹೇಳಿದಾಗ 50 ಲಕ್ಷ ಅದು. ನಮ್ಮ ಸರ್ಕಾರದವರು ಸಹ 4% ಇಂಟ್ರೆಸ್ಟ್ನಲ್ಲಿ, ಬರೀ 4% ಇಂಟ್ರೆಸ್ಟ್ನಲ್ಲಿ ವಿಶ್ವಕರ್ಮ ಸಮಾಜಕ್ಕೆ KFCಯಲ್ಲಿ ಲೋನ್ ಕೊಡ್ತಾರೆ. ಸಬ್ಸಿಡಿ ಮಹಿಳೆಯರಿಗೆ 35% ಇದೆ, ಜನರಲ್ ಇದರಲ್ಲಿಗೆ 25% ಇದೆ. ಅದನ್ನೆಲ್ಲ ನೀವು ತಿಳ್ಕೊಳ್ಬೇಕು. ತಿಳ್ಕೊಂಡು ಹೋರಾಟ ಮಾಡಿ. ಯಾವತ್ತೂ ನಿಮ್ಮ ಸಮಾಜದ ಜೊತೆಗೆ ನಾನು ಖಂಡಿತವಾಗ್ಲೂ ಇದ್ದೇ ಇರ್ತೀನಿ.
ಒಂದು ಜೋರಾದ ಚಪ್ಪಾಳೆ.
ನಾನು ರಾಜಕೀಯನ ಬದಿಗಿಟ್ಟು ಹರೀಶ್ ಅವ್ರ ಹತ್ರ ಕೆಲಸ ಆಗಬೇಕಾದ್ರೂ ಹರೀಶ್ ಅವ್ರ ಹತ್ರನ ಹಿಡ್ಕೊಂಡು ನಾವು ಮಾಡಿ ಅಂತ ನಾನು ಸಹ ಒತ್ತಾಯ ಮಾಡೋಣ ನಿಮ್ಮ ಸಮಾಜದ ಪರವಾಗಿ. MP ಅವ್ರ ಹತ್ರ ಹೋಗೋಣ, ಮಿನಿಸ್ಟರ್ ಹತ್ರ ಹೋಗೋಣ, ಕನ್ಸರ್ನ್ ಮಿನಿಸ್ಟರ್ ಹತ್ರ ಹೋಗೋಣ, ಬೇಕಾದ್ರೆ ಮುಖ್ಯಮಂತ್ರಿ ತಕ್ಕ ಹೋಗೋಣ. ಅಂದರೆ ಗುರುಗಳು ಬರಬೇಕು. ಇದು ಮಾಡಿದ್ರೆ ನಾನು ಖಂಡಿತವಾಗ್ಲೂ ಬಂದೇ ಬರ್ತೇನೆ. ಮಾಜಿ ಶಾಸಕರ ರಾಮಪ್ಪನವರಾಗಿರ್ಬೋದು, ಮೊನ್ನೆ ಡಿಫೀಟ್ ಆದಂಥ ಶ್ರೀನಿವಾಸ್ ಅವರು ಆಗಿರ್ಬೋದು, ಅವರೆಲ್ಲ ಬರಬೇಕಿತ್ತು, ಬಂದಿಲ್ಲ. ಅವರೆಲ್ಲ ನಮ್ಮ ಆತ್ಮೀಯರು. ಅವರೆಲ್ಲ ಜೊತೆಗೂಡಿ ನಿಮ್ಮ ಸಮಾಜಕ್ಕೆ ಮುಂದಿನ ಭವಿಷ್ಯಕ್ಕೆ ಏನು ಬೇಕೋ ಅದನ್ನು ಕೊಡೋಕ್ಕೆ ನಾವು ಬದ್ಧರಾಗಿದ್ದೀವಿ. ಈ ಭರವಸೆನ ನಾನು ಖಂಡಿತವಾಗ್ಲೂ ಪ್ರತಿ ಸಾರಿ ನಾನು ಕೊಡ್ತಾ ಇದ್ದೀನಿ ಅಧ್ಯಕ್ಷರೇ, ಈ ಸಾರಿನೂ ಕೊಡ್ತೇನೆ. ಬರೇ ಭರವಸೆ ಆಗಬಾರ್ದು, ಬಟ್ ನೀವು ಎಚ್ಚೆತ್ತೊಳ್ಬೇಕು, ನೀವು ನಮ್ಮನ್ನು ಎಬ್ಬಿಸ್ಬೇಕು. ನೀವು ನಮ್ಮನ್ನು ಎಬ್ಬಿಸಿದ್ರೆ ನಾವು ಬರೋಕ್ಕೆ, ನಿಮ್ಮ ಜೊತೆಗೆ ಬರೋಕ್ಕೆ ನಾವು ರೆಡಿ ಇದ್ದೀವಿ. ಮತ್ತೇನಾದರೂ ರೈಟ್ ಮೈಕ್ ರೆಡಿ ಮಾಡ್ಕೊಂಡ್ರೆ ಏನಾದರೂ ಹೇಳೋದಿದ್ರೆ ಹೇಳ್ಬೋದು.
ಕೊಡುವವರಿದ್ದಾರೆ, ಕೇಳುವವರಿಲ್ಲ ಎನ್ನುವ ಪದದೊಂದಿಗೆ ನಿಮ್ಮಲ್ಲಿ ನಾನು ಸಂವಾದ ನಡೆಸ್ತಾ ಇದ್ದೇನೆ. ತಮ್ಮ ಗಮನಕ್ಕೆ ನಾನು ತರ್ತಾ ಇದ್ದೇನೆ. ಒಂದು ಜಾಗದ ಪ್ರಶಂಸೆಗೆ ಬಂದಾಗ ನಗರ ಪ್ರಾಧಿಕಾರದ ಯೋಜನೆಯಲ್ಲಿ ಹೋಗಬೇಕಾಗತ್ತೆ ಸರ್. ನಗರ ಪ್ರಾಧಿಕಾರದ ಯೋಜನೆಯಲ್ಲಿ ಹೋದಾಗ ಸರಿಸುಮಾರು 30 ವರ್ಷಕ್ಕೆ ಅದು ಲೀಸ್ ಇರುತ್ತೆ. ಲೀಸ್ನಲ್ಲೇ ಪ್ರಭಾವ ಬೀರುವಂಥ 5 ಗುಂಟೆ ಅಥವಾ 6 ಗುಂಟೆ ಅಥವಾ 10 ಗುಂಟೆ ಜಾಗದಲ್ಲಿ ನಾವು ಕೇಳಿದಾಗ ಅದಕ್ಕೆ ಪ್ರಭಾವ ಅಂತ ಏನು ಹೇಳ್ತಾರೆ ಅಂತಂದರೆ, ಅವರು ಮೀಸಲ ಇಷ್ಟು ಅಮೌಂಟ್ ಅಂತ ಫಿಕ್ಸ್ ಮಾಡಿರ್ತಾರೆ. ಆ ಅಮೌಂಟಿನ ಹಣ ಸೇರಿಸುವಲ್ಲಿ ನಾವು ವಿಫಲರಾಗ್ತಾ ಇದ್ದೇವೆ. ಹಾಗಾಗಿ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇದನ್ನು ನೀವು ಹೇಳಿದ ಹಾಗೆ ಮುಖ್ಯಮಂತ್ರಿಯಲ್ಲಿ ಹೋದಾಗ ಆ ನಗರ ಪ್ರಾಧಿಕಾರದ ವ್ಯವಸ್ಥೆ 1 ಲಕ್ಷ ಇರ್ಬೋದು, 1.5 ಲಕ್ಷ ಇರ್ಬೋದು, ಅದನ್ನು ನೀವು 10,000ಕ್ಕೂ ತರ್ಬೋದು ಅಂತ ಒಂದು ವಿಚಾರ ಇದೆ. ಹಾಗಾಗಿ ಅದನ್ನು ಗಮನಹರಿಸುವಾಗಿ ನಮ್ಮ ಅಧ್ಯಕ್ಷರು ನಿಮ್ಮ ಜೊತೆಗಿರ್ತಾರೆ. ಆ ಕೆಲಸವನ್ನು ತಾವು ದಯವಿಟ್ಟು ಮುಂದೆ ತಾವು ಮಾಡಿಕೊಡ್ಬೇಕು. ಮತ್ತು ನಮ್ಮ ರಾಜಾಚಾರ್ಯರು ಕೂಡ ನಮ್ಮ ಅಧ್ಯಕ್ಷರಿದ್ದಾರೆ, ಅವರ ಜೊತೆಗೊಂಡಂತ ತಾವೆಲ್ಲರೂ ಕೂಡ ಸೇರಿಕೊಂಡು ಇದನ್ನು ತಾವು ದಯವಿಟ್ಟು ಮಾಡಿಕೊಡ್ಬೇಕು. ಬಂಧುಗಳೇ, ಇದಕ್ಕೆ ಮತ್ತೊಂದು ಸಾರಿ ಹೇಳ್ತೀನಿ, ಕೊಡುವವರಿದ್ದಾರೆ, ಕೇಳುವವರಿಲ್ಲ. ಇಂಥವನ್ನ ನಾವು ಕೇಳಬೇಕು, ಕೇಳಿಲ್ಲ ಅಂದ್ರೆ ಆಗಲ್ಲ.
ದಯವಿಟ್ಟು ಅಧ್ಯಕ್ಷರು ಇದನ್ನ ನಮಗೆ ವಿಶೇಷವಾಗಿ ಮನವರಿಕೆ ಮಾಡಿಕೊಡ್ಬೇಕು.
ನೀವು ಅಧ್ಯಕ್ಷರೇ, ನಾಳೆನೇ ಅರ್ಜಿ ರೆಡಿ ಮಾಡಿ, ನಾನೇ ಕರ್ಕೊಂಡು ಹೋಗ್ತೇನೆ ಇದು ನಗರ ದೂಡಕ್ಕೆ. ಅಲ್ಲಿ ಇಲ್ಲಿ ಜಾಗ ಏನಿದೆ ಅಂತ ನಗರಸಭೆ ವ್ಯಾಪ್ತಿಯಲ್ಲಿ ಭಾಳ ವಿರಳ, ಕಮ್ಮಿ ಸಿಗುತ್ತೆ ಜಾಗ. ಇದು ನಮ್ದು ಬೆಳ್ಳುಳ್ಳಿ ತನಕ ಬರುತ್ತೆ, ಇಲ್ಲಿ ಇದು ತನಕ ಗುತ್ತೂರು ಆ ಭಾಗ ತನಕನೂ ಬರುತ್ತೆ. ಸ್ವಲ್ಪ ದೂರ ಆದರೂ ಪರವಾಗಿಲ್ಲ, ನೀವೊಂದು ಅರ್ಜಿ ರೆಡಿ ಮಾಡಿ, ಫಸ್ಟು ಅರ್ಜಿ ಹಾಕಿ ನೀವು ಅಲ್ಲಿಗೆ. ಜಾಗನ ಆಮೇಲೆ ಗುರುತು ಮಾಡಿ, ನೀವು ಜಾಗನ ಆಮೇಲೆ ಗುರುತು ಮಾಡಿ ನಾಳೆನೇ ಬನ್ನಿ, ನಾನು ಡೂಡಾಕ್ಕೆ ಕರ್ಕೊಂಡು ಹೋಗ್ತೀನಿ. ಇದು ನನ್ನ ಮಾತು ಅಧ್ಯಕ್ಷರೇ, ಇದು ನನ್ನ ಮಾತು. ನೀವು ಬನ್ನಿ, ನಾಳೆನೇ ಕರ್ಕೊಂಡು ಹೋಗ್ತೀನಿ. ನಾ ಜಾಗದ ಅಪ್ಲಿಕೇಶನ್ ಹಾಕಿ ಕಮಿಷನರ್ ಹತ್ರನೂ ಅಧ್ಯಕ್ಷರ ಹತ್ರ ಮಾತಾಡ್ಕೊಂಡು ಬರೋಣ. ನೆಕ್ಸ್ಟ್ ಪ್ರೊಸೆಸ್ ಏನು ಅಂತ ಹೇಳಿದ್ರೆ, ನೀವು ಜಾಗನ ಗುರುತು ಮಾಡಿ, ಸ್ವಲ್ಪ ಓಡಾಡಿ ಒಂದು ಜಾಗ.
ನಮಸ್ಕಾರ ಸರ್. ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮ ಏನೋ ಮಾಡಿದಿರಿ, ಇಲ್ಲ ಅಂತಲ್ಲ. ಅದರಿಂದ ಏನಾಗಿದೆ ಅಂದರೆ ನಮ್ಮ ಸಮಾಜದಲ್ಲಿ ಜಮೀನು ಇರ್ತಕ್ಕಂಥವ್ರು ಕಡಿಮೆ. ನಮ್ಮ ಸಮಾಜದಲ್ಲಿ ಜಮೀನು ಇರ್ತಕ್ಕಂಥವ್ರು ಕಡಿಮೆ. 1 ಎಕರೆ ಅಥವಾ 1.5 ಎಕರೆ, 3/4 ಎಕರೆ ಈ ರೀತಿ ಇದ್ದಾರೆ. ಇನ್ನು ಅದು ಏನಾಗಿದೆ, ಕಾನೂನು ಪ್ರಕಾರ 2 ಎಕರೆ ಜಮೀನಿದ್ದರಿಗೆ ಮಾತ್ರ ಗಂಗಾ ಕಲ್ಯಾಣ ಯೋಜನೆ ಕೊಡ್ಬೇಕಂತ ಐತಲ್ಲ, ಅದನ್ನೊಂದು ಸ್ವಲ್ಪ ನೀವು ಪರಿಗಣನೆ ಮಾಡಿ ಕಡಿಮೆ ಜಮೀನಿದ್ದವರಿಗೂ ಕೂಡ ಕೊಡೋವಂಥ ವ್ಯವಸ್ಥೆ ನೀವು ಮಾಡಿದರೆ ದಯಮಾಡಿ ಇದು ನಮ್ಮ ಸಮಾಜಕ್ಕೆ ಇದು ಒಂದು ರೀತಿ ಅನುಕೂಲ ಆಗ್ತೈತಿ ಒಂದು. ಆಮೇಲೆ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮದಲ್ಲಿ ಕಡಿಮೆ ಆಗಿರ್ತಕ್ಕಂಥ ಆರ್ಥಿಕ ಒಂದು ಸವಲತ್ತನ್ನು ಕೊಡ್ತಾ ಇದ್ದಾರೆ. ಆದ್ರೆ ಜನಸಂಖ್ಯೆ ಜಾಸ್ತಿ ಬರ್ತಾ ಬರ್ತಾ ಜನಸಂಖ್ಯೆ ಜಾಸ್ತಿ ಇದ್ದು ಕೂಡ ಎಲ್ಲರಿಗೂ ಲೋನ್ ಸಿಗ್ತಾ ಇಲ್ಲ. ಆ ವರ್ಷಕ್ಕೆ ಆ ನಿಗಮದಲ್ಲಿ ಸಿಗ್ತಕ್ಕಂಥ ಸಾಲದ ಪರಿಮಿತಿಯನ್ನು ಹೆಚ್ಚು ಮಾಡ್ಬೇಕಂತ ತಮ್ಮಲ್ಲಿ ಬೇಡ್ಕೊಡ್ತಾ ಇದ್ದೇನೆ.
ಖಂಡಿತವಾಗ್ಲೂ ನೀವು ಬನ್ನಿ ನನ್ನ ಜೊತೆಗೆ, ಖಂಡಿತವಾಗ್ಲೂ ಬನ್ನಿ. ನಾಳೆ ತಪ್ಪಿದ್ದು ನಾಳದ್ದು 2 ದಿವಸದಲ್ಲಿ ನೀವು ಯಾವತ್ತಾದರೂ ನಾನು ಊರಲ್ಲಿ ಇರ್ತೀನಿ, ಯಾವತ್ತಾದರೂ ಬನ್ನಿ. ನಾನು ನೀವು ನನ್ನ ಬೇಕಲ್ಲ ನನ್ನ ವೆಹಿಕಲ್ನಲ್ಲೇ ಹೋಗೋಣ. ಸವಿಸ್ತಾರವಾಗಿ ಅಧ್ಯಕ್ಷರ ಹತ್ರ ಆಗಲಿ ಕಮಿಷನರ್ ಹತ್ರ ಮಾತಾಡಿ ಇದಕ್ಕೊಂದು ಪರಿಹಾರ ಹುಡುಕಿ ಆಮೇಲೆ ಫಸ್ಟ್ ಅರ್ಜಿ ಹಾಕಿಬಿಡೋಣ. ಆಮೇಲೆ ಜಾಗನ ಹುಡುಕಿ ನೀವು ನಿಮ್ದು ಏನು ಪ್ರಶ್ನೆ ಇದೆಯಲ್ಲ ಅದನ್ನು ಕಮಿಷನರ್ ಹತ್ರನೇ ಕೇಳೋಣ, ಕೇಳಿಬಿಟ್ಟು ಅದು ಪರಿಹಾರ ಹುಡುಕ್ಸೋಣ. ನಾನು ಹೇಳ್ತಾ ಇದ್ದೀನಿ, ಈಗ ಶಾಸಕರು ಹೇಳಿದರು, ಚಂದ್ರಶೇಖರ್ ಹೇಳಿದ್ರು, ಏನು ಅಂತ ಹೇಳಿದ್ರೆ ನಿಮ್ಮ ಸಮಾಜ ಎಲ್ಲರ ಜೊತೆಗೆ ಒಂದುಗೂಡಿ ಹೋಗ್ತಾ ಇದೆ. ಒಂದೊಂದು ಊರಲ್ಲಿ ಒಬ್ಬೊಬ್ಬರೇ ಇರ್ತೀರ ನೀವು, ಬಟ್ ಎಲ್ಲರ ಜೊತೆಗೂ ಅನ್ಯೋನ್ಯವಾಗಿರ್ತೀರ. ಅದು ನನಗೆ ಭಾಳ ಪ್ರೀತಿ, ನಿಮ್ಮ ಸಮಾಜದ ಬಗ್ಗೆ ಭಾಳ ಗೌರವ ಇದೆ. ಆಮೇಲೆ ಇದುವರೆಗೂ ಪೊಲೀಸ್ ಸ್ಟೇಷನ್ಸ್ಗಾಗಲಿ ಬೇರೆ ಬೇರೆ ಕೇಸ್ಗಳಾಗಲಿ ಜಾಸ್ತಿ ಬಂದೇ ಇಲ್ಲ ನಿಮ್ಮ ಸಮಾಜದ ವತಿಯಿಂದ. ಇದುವರೆಗೂ ನಾನು ಬಂದೇ ಇಲ್ಲ, ಯಾವುದೂ ನಾವು ಪಂಚಾಯತಿನೂ ಮಾಡೋಕ್ಕೆ ಹೋಗಿಲ್ಲ, ಬೇರೆ ಇದೂ ಇಲ್ಲ. ಅದು ನಿಮ್ಮಲ್ಲಿ ಭಾಳ ಒಳ್ಳೆಯ ಒಂದು ಮನಸ್ಸು, ಆ ಮನಸ್ಸನ್ನು ಇದನ್ನೇ ರೀತಿ ಮೇಂಟೈನ್ ಮಾಡ್ಕೊಂಡು ಹೋಗ್ರಿ. ನಾನು ಹೇಳ್ತಾರೆ ಇದನ್ನೇ ನೀವು ಇದನ್ನು ಮಾಡ್ಕೊಂಡು ಹೋಗ್ರಿ, ದೇವ್ರು ನಿಮ್ಗೆ ಒಳ್ಳೆಯತಾನೆ. ಮುಂದೆ ಗುರಿ ಇಟ್ಕೊಳ್ರಿ, ಹಿಂದೆ ಗುರುಗಳಿದ್ದಾರೆ, ಅವ್ರ ಆಶೀರ್ವಾದ ಅವ್ರ ಮಾರ್ಗದರ್ಶನ ತಗೊಳ್ರಿ. ನಾವು ಯಾವತ್ತೂ ಮತ್ತೊಮ್ಮೆ ಪುನರುಚ್ಚರಿಸ್ತೇನೆ, ಮತ್ತೊಮ್ಮೆ ನಿಮ್ಮ ಜೊತೆಗೆ ನಾನು ಇದ್ದೇ ಇರ್ತೇನೆ ಅಂತ ಈ ಸಂದರ್ಭದಲ್ಲಿ ಆಶಿಸಿ ನನ್ನನ್ನು ಸಹ ಕರೆಸಿ ಈ ಸುಸ ಸಂದರ್ಭ ಒದಗಿಸಿಕೊಟ್ಟಂಥ ಅಧ್ಯಕ್ಷರಿಗೂ, ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ನಮ್ಮ ನೇತ್ರಾ ಮೇಡಮ್ನವರಿಗೂ, ಎಲ್ಲ ಕಮಿಟಿ ಬಡಗೇರವರಿಗೂ ಎಲ್ಲರಿಗೂ ವಂದಿಸಿ ಗುರುಗಳ ಪಾದಗಳಿಗೆ ಮತ್ತೊಮ್ಮೆ ನಮಸ್ಕರಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ.
ರೇವಣಸಿದ್ದಪ್ಪ ಸರ್ ಕೆಳ ಹಂತದಿಂದ ಬೆಳೆದಂಥ ಮಹನೀಯರು, ಬಡವರ ಒಂದು ಬವಣೆ ಏನು ಅಂತ ಅರ್ಥಕೊಂಡು ನಗರಸಭೆ ಶಾಸಕರಾಗಿ, ಅಧ್ಯಕ್ಷರಾಗಿ, ನಗರಸಭೆಯ ಸದಸ್ಯರಾಗಿ, ನಗರಸಭಾ ಅಧ್ಯಕ್ಷರಾಗಿ ಹಾಗೂ ಈ ಒಂದು ಕ್ಷೇತ್ರದ ಎಲ್ಲ ನೋವು ನಲಿವುಗಳು ಕೂಡ ಅವರು ಭಾಗಿಯಾಗ್ತಾರೆ. ಅವೆಲ್ಲ ಕೂಡ ಅರಿತಿದ್ದಾರೆ. ಅವರು ಬರೀ ನಗರಸಭಾ ಅಧ್ಯಕ್ಷರು, ಸದಸ್ಯರಲ್ಲ, ಸೆಂಟ್ರಲ್ ಮಿನಿಸ್ಟ್ರಿನ ಸಂಪರ್ಕನೂ ಕೂಡ ಅವರಿಗೆ ಇದೆ ಅನ್ನೋದು ಕೂಡ ನಮ್ಮೆಲ್ಲರಿಗೂ ಕೂಡ ಗೊತ್ತು. ಕೇಂದ್ರ ಸರ್ಕಾರದ ಅನುದಾನವನ್ನು ದೇವಸ್ಥಾನ ಸಮಿತಿಯವರಿಗೆ ಒಂದು ಸ್ವಲ್ಪ ತರುವ ನಿಟ್ಟಿನಲ್ಲಿ ಆ ಒಂದು ಸಮಿತಿಯನ್ನು ಸಂಪರ್ಕಿಸಬೇಕಾಗಿ ನಾನು ಮನವಿಯನ್ನು ಮಾಡ್ಕೊಳ್ತೀನಿ ಸರ್.
ರೇವಣಸಿದ್ದಪ್ಪ ಸರ್ಗೆ ನಮ್ಮದೊಂದು ಸಮಾಜದಿಂದ ಒಂದು ಮನವಿ. ಅವರೆಲ್ಲ ರಾಜಕೀಯವಾಗಿ ಶಕ್ತಿ ಇದೆ, ಅವ್ರೀಗ ಅವ್ರದೇ ಸರ್ಕಾರ ಐತೆ. ನಮಗೆ ರಾಜಕೀಯವಾಗಿ ತಾಲೂಕಿನಲ್ಲಿ ಒಂದು ಶಕ್ತಿ ಬರ್ಬೇಕಂದ್ರೆ ಏನಾದರೂ ಮಾಡಿ ನಮಗೆ ನಗರಸಭೆಯಲ್ಲಿ ಒಂದು ನ್ಯಾಮಿನಿ ಕಾರ್ಪೊರೇಟರ್ ಅಂತ ಮಾಡ್ತಾರೆ. ನಿಮ್ಮದೇ ಸರ್ಕಾರ ಐತಿ, ನಿಮ್ಮದೇ ಮುಖ್ಯಮಂತ್ರಿ ಇದ್ದಾರೆ, ಎಲ್ಲರೂ ನಿಮ್ಮರೇ ಇದ್ದಾರೆ, ಮಂತ್ರಿಗಳಿದ್ದಾರೆ, MPಗಳಿದ್ದಾರೆ. ನಮಗೆ ಈ ನಗರದಲ್ಲಿ ಒಂದು ಸ್ಥಾನಮಾನವನ್ನು ಕೊಡಿಸ್ಲಿಕ್ಕೆ ನೀವು ಪ್ರಯತ್ನ ಮಾಡ್ಬೇಕಂತೇಳಿ ನಾನು ಸಮಾಜದ ವತಿಯಿಂದ ಮತ್ತು ಗುರುಗಳ ಸಾನ್ನಿಧ್ಯದಿಂದ ನಾನು ಬೇಡ್ಕೊಳ್ತಾ ಇದ್ದೇನೆ ನಿಮ್ಮ ಹತ್ರ.
ಸರ್, ನಿಮ್ಗೆ ಯಾಕೆ ಎಲ್ಲರೂ ಸೇರಿ ನಿಮ್ಮ ಹತ್ರನೇ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ ಅಂದ್ರೆ, ವಿಶೇಷವಾಗಿ ಜನರ ನೋವಿನ ನಾಡಿ ಮಿಡಿತವನ್ನ ನೀವು ಹರ್ತಿದ್ದೀರಾ. ಹಾಗಾಗಿ ನಮ್ಮ ಈ ಸಮಾಜದ ಎಲ್ಲ ಕುಲ ಬಾಂಧವರು, ಅಧ್ಯಕ್ಷರಾಗಿರ್ಬೋದು, ಆಗಮಿಸಿರುವಂತಹ ಅತಿಥಿಗಳಾಗಿರ್ಬೋದು, ಸದಸ್ಯರಾಗ್ಬೋದು, ಅವರು ನಿಮ್ಮಲ್ಲಿ ಆ ನೋವಿನ ಹೇಳ್ಕೊಂತಾ ಇದ್ದಾರೆ, ಅದಕ್ಕೊಂದು ಪರಿಹಾರ ಸಿಗುತ್ತೆ ಅನ್ನೋದು ಅನ್ಯಥಾ ಭಾವಿಸದೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ನಮಗೆ ಶಕ್ತಿ ನೀಡಿ ನಮ್ಮ ಬೆನ್ನೆಲುಬಾಗಿ ನೀವು ನಿಂತಿದ್ದೀರಾ. ನಿಮ್ಮ ಕೊನೆಯ ಒಂದು ಆಶ್ವಾಸನೆ ಆಗಿರಬಹುದು, ಆ ಒಂದು ಶಕ್ತಿ ಆಗಿರ್ಬೋದು, ಒಂದ್ ಮಾತಲ್ಲಿ ನೀವು ನಮ್ಗೆ ಹೇಳೋದಾದ್ರೆ.
ನಾನು ಅವಾಗಲೇ ಹೇಳಿದೆ ಗುರುಗಳೇ, ಬರಬೇಕು, ನೀವು ಸ್ಪಂದಿಸ್ಬೇಕು. ನೀವು ಹೋಗಿಬಿಟ್ಟು ಪಾಪ ನಿಮ್ಗೇನಾಗುತ್ತೆ, ಇವತ್ತು ಮುಗಿಸ್ತೀರಾ ಕಾರ್ಯಕ್ರಮ, ಹೋಗಿ ನಿಮ್ಮ ನಿಮ್ಮ ಕೆಲಸಕ್ಕೆ ನೀವು ತೊಡ್ಕೊಂಬಿಡ್ತೀರಾ, ಆ ಕಡೆ ಬರೋದೇ ಇಲ್ಲ.
ನಾವು ಎಷ್ಟು ಕಾಳಜಿ ವಹಿಸ್ತೇವೆ ಅಂತ ಅಧ್ಯಕ್ಷರೇ, ನೇತ್ರಾ ಮೇಡಮ್ ಅವರು, ವಿದ್ಯಾ ಮೇಡಮ್ನವ್ರಿಗೆ ಕೇಳಿ. ನಾನು ಇವರಿಗೆ ಸ್ಥಾನಮಾನ ಆಲ್ಮೋಸ್ಟ್ ನಮ್ಮ ಪಕ್ಷದ ವತಿಯಿಂದ ನಾವೆಲ್ಲ ಕೊಟ್ಟಿದ್ದೀವಿ ಅವರಿಗೆ. ನಿಮ್ಮ ಸಮಾಜದವರೇ ಇವರೇ ಯಾರು ಕೇಳಿದ್ರಿ ಇಲ್ಲಿ ನಾಮಿನೇಷನ್ಸ್ ಮಾಡೋಕ್ಕೆ ನಾವು ಬೇರೆ ಬೇರೆ ಇದಕ್ಕಲ್ಲಿ ಕಮಿಟಿ ಒಳಗೆ ನಾವು ಹಾಕಿದ್ದೇವೆ. ಇದು ಕೇವಲ ಉದಾಹರಣೆ. ನೀವುಗಳು ಬನ್ನಿ, ನಮ್ಮ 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 ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಖಂಡಿತವಾಗ್ಲೂ ಬರಬೇಕು. ಒಂದೇ ಒಂದು ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊಂಡ್ರೆ ನೀವು ಬರಬೇಕು, ನಮಗೆ ಒತ್ತಾಯ ಮಾಡಬೇಕು, ನಮ್ಮನ್ನು ಹಿಡ್ಕೊಳ್ಬೇಕು, ನಮ್ಮನ್ನು ಒತ್ತಾಯಪೂರ್ವಕ ಕರ್ಕೊಂಡು ಹೋಗಬೇಕು. ಆವಾಗ ನೋಡಿ ನಿಮ್ಮ ಸಮಾಜದ ನಾ ಖಂಡಿತವಾಗ್ಲೂ ನಿಮ್ಮ ಬೇಡಿಕೆ ನಾನು ಒಪ್ಕೊಳ್ತೇನೆ. ಏನು ಅಂತ ಹೇಳಿದ್ರೆ, ನಿಮ್ಮ ಸಣ್ಣ ಸಣ್ಣ ಸಮಾಜದ ಗುರುತಿಸಿ ನಾಮಿನೇಷನ್ ಮಾಡಿದ್ರೆ ಆಗಲಿ, ಬೇರೆ ಏನಾದರೂ ಗುರುತು ಮಾಡಿದ್ರೆ ಸಮಾಜಕ್ಕೆ ಕೊಟ್ಟಂಥ ಒಂದು ಕೊಡುಗೆ. ಇನ್ನೊಂದು ಏನೋ ಬೇಡಿಕೆ.
ಕಳೆದ ವರ್ಷ ಇದೇ ವಿಶ್ವಕರ್ಮ ಜಯಂತಿ ದಿವಸ ಹರಿಹರದಲ್ಲಿ ಒಂದು ಸರ್ಕಲ್ಗೆ ವಿಶ್ವಕರ್ಮ ವೃತ್ತ ಅಂತ ಹೆಸರಿಡ್ತೇವೆ ಅಂತ ಹೇಳಿದ್ರು. ಅದಕ್ಕೆ ಯಾವ ಜಾಗ ಅಂತ ನಾವು ಹೋಗಲಿಲ್ಲ. ಮುಂದಿನ ದಿನಗಳಿಗೆ ವಿಶ್ವಕರ್ಮ ವೃತ್ತ ಅಂತ ಆಗ್ಬೇಕು ನಮ್ಮ ಹರಿಹರದಲ್ಲಿ ಅಂತ ಕೇಳ್ಕೊತದೆ.
ನೋಡಿ, ನೀವೇ ಹೇಳಿದ್ರಿ, ನಿಮ್ಮ ಮಾತಿನಲ್ಲಿ ಇತ್ತು ಪ್ರಶ್ನೆ ಉತ್ತರ. ಹೋದ ವರ್ಷ ನಾವು ಕೇಳಿದ್ವಿ, ಅವತ್ತು ನಾವು ಬಿಟ್ಟುಬಿಟ್ವಿ ಅಂತ. ಈ ವರ್ಷ ಮತ್ತೆ ಕೇಳ್ತಾ ಇದ್ದೀರಾ. ನೀವು ಮತ್ತೆ ಒಂದು ಅರ್ಜಿ ಕೊಡಬೇಕು. ಇಲ್ಲಿ ಜನರಲ್ ಬಾಡಿ ಮೀಟಿಂಗ್ ಇರುತ್ತೆ, ನಗರಸಭೆಯಲ್ಲಿ ಜನರಲ್ ಬಾಡಿ ಮೀಟಿಂಗ್ ಇರುತ್ತೆ. ಅದರಲ್ಲಿ ನೀವೊಂದು ಅರ್ಜಿ ಹಾಕಿ, ನೀವೊಂದು ಅರ್ಜಿ ಹಾಕಿದರೆ ಅಲ್ಲಿ ಸಬ್ಜೆಕ್ಟ್ ತಗೊಳ್ತಾರೆ. ನಾಮಿನೇಷನ್ ಎಲ್ಲಿ ಯಾವ ಸರ್ಕಲ್ಲು ಎಲ್ಲಿ ಒಳ್ಳೇದಿರುತ್ತೆ ಮಾಡು. ನೀವು ನೋಡಿದ್ದೀರ, ಸಹಸ್ರಾರ್ಜುನ ಸರ್ಕಲ್ ಅಂತ ಇದೆ, ಮುಸ್ಲಿಂ ಸರ್ಕಲ್ ಇದೆಲ್ಲ ಇದೆ, ಗಾಂಧಿ ಸರ್ಕಲ್ ಅಂತ ಇದೆ, ಅಲ್ಲಿ ಏಕೆ ಕಾಲೋನಿ ಇದರಲ್ಲಿ ಅಂಬೇಡ್ಕರ್ ಇದ್ರ ಸರ್ಕಲ್ ಅಂತ ಇದೆ. ನಿಮ್ದು ಸಮಾಜದ ಯಾಕೆ ಆಗಬಾರ್ದು? ಮಾಡಿ, ನಮ್ಗೇನು ಅಭ್ಯಂತರ ಇಲ್ಲ, ಬನ್ನಿ.
ಹೌದು ಸರ್, ನಾವು ಬರಬೇಕು, ಖಂಡಿತ ನಾವು ಬರಬೇಕು, ಖಂಡಿತ ಬರಬೇಕು ಸರ್.
ನೀವು ಜೊತೆ ಬರಬೇಕು. ಹೋದ ವರ್ಷ ಹೇಳಿ ಮತ್ತೆ ಈ ವರ್ಷ ಬಂದಿದ್ದಾರೆ, ನಿಮ್ಮದೇ ಉದಾಹರಣೆ.
ಹೌದು ಸರ್, ಹೌದು ಸರ್.
ನಾಳಿಂದನೇ ಪ್ರವೃತ್ತರಾಗ್ರಿ.
ನಮ್ಮ ಕಾರ್ಯಕರ್ತರಿಗಾಗಲಿ ಅಧ್ಯಕ್ಷರಿಗಾಗಲಿ ನಾವು ಹೇಳಿದಿಷ್ಟೇ, ನಾವು ಬೆನ್ನು ಹತ್ಬೇಕು, ಎಲ್ಲರನ್ನೂ ಬೆನ್ನು ಹತ್ಬೇಕು.
ಎಂತ ಸಮಯ ಭಾಳ ಆಗಿರೋದ್ರಿಂದ ಏನಾದರೂ ತಪ್ಪುಗಳು ನನ್ನ ಮಾತಿಂದ ಏನಾದರೂ ಬಂದರೆ ಆವಾಗಲೇ ಯಾರು ನೀವೇ ಹೇಳ್ತಾ ಇದ್ರಿ ಕಾಣ್ತೈತಿ, ಅದನ್ನೆಲ್ಲ ಅಲ್ಲಿ ಬಿಟ್ಟಾಕಿ ಯಾವ್ದಾದ್ರು ನಾವು ಒಳಗಡೆ ಹಾಕ್ತೀನಿ ಅಂತ. ಏನೇನಿಲ್ಲ, ತಪ್ಪಿಲ್ಲ, ನಾನು ನಿಮ್ಮ ಜೊತೆಗೆ ಇದ್ದೇ ಇರ್ತೀನಿ. ಗುರುಗಳ ನಿದರ್ಶನ ಇದ್ದಾರೆ ಇವರುಗಳ ಸಮ್ಮುಖದಲ್ಲೇ ನಾನು ಮಾಡಿ ಈ ನನ್ನ ಪರ್ಫಾರ್ಮೆನ್ಸು ಅದನ್ನ ಖಂಡಿತವಾಗ್ಲೂ ನೀವು ಅಧ್ಯಕ್ಷರೇ ಬಂದು ನಿಮಗೆ ಹೇಳ್ಬೇಕು, ಆ ಥರ ಮಾಡ್ತೀನಿ ಅಂತ ನನ್ನ ಭರವಸೆ ಹೇಳಿ ನನ್ನ ಮಾತು ಮುಗಿಸ್ತಾ.
ಒಂದು ಜೋರಾದ.